ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಿ? ಶಿರೂರು ಗುಡ್ಡ ಕುಸಿತದಿಂದ ಕಣ್ಮರೆಯಾಗಿರೋ ಅರ್ಜುನ್ ಹಾಗೂ ಅವರ ಲಾರಿಯನ್ನ ನೀರಿನಿಂದ ಹೊರಕ್ಕೆ ತೆಗೆಯೋಕೆ 13ನೇ ದಿನದ ಕಾರ್ಯಾಚರಣೆಯಲ್ಲೂ ಕೂಡ ಸಾಧ್ಯವಾಗಿಲ್ಲ. eshwar malpe ಜೊತೆ NDRFನ ನುರಿತ ಸ್ಕೂಬಾ ಡೈವರ್ ಬಂದರೂ ಕೂಡ ಗಂಗಾವಳಿ ನದಿ ನೀರಿನ ರಹಸ್ಯವನ್ನು ಇದುವರೆಗೆ ಭೇದಿಸಲು ಆಗಿಲ್ಲ. ಈಗಿರೋ ಕುತೂಹಲ ಒಂದೇ, ಅರ್ಜುನ್ ಟ್ರಕ್ ನೀರಿನೊಳಗೆ ಇದೆಯಾ, ಅದರೊಳಗೆ ಅರ್ಜುನ್ ಇದ್ದಾರಾ ಅನ್ನೋದು. ಬಹುತೇಕ ಭಾನುವಾರದ ಕಾರ್ಯಾಚರಣೆಯಲ್ಲಿ eshwar malpe ಶಕ್ತಿ ಮೀರಿ ತನ್ನ ಪ್ರಯತ್ನವನ್ನು ನಡೆಸಿದ್ದಾರೆ. ಆದರೂ ಕೂಡ ನೀರಿನಾಳದ ರಹಸ್ಯವನ್ನು ಭೇದಿಸೋಕೆ ಸಾಧ್ಯವಾಗಿಲ್ಲ.
ಯಶಸ್ಸು ಆಗಲಿಕ್ಕೆ ಪ್ರಯತ್ನಕ್ಕೆ ನಮಗೆ ಫಲ ಸಿಗ್ತಾ ಇಲ್ಲ.
ಇಷ್ಟೆಲ್ಲ ತಂತ್ರಜ್ಞಾನ ಇದ್ರೂ ಕೂಡ, ಆಧುನಿಕ ಉಪಕರಣಗಳನ್ನು ಬಳಸಿದ್ರೂ ಕೂಡ ಯಾಕೆ ಹುಡುಕಾಟವನ್ನು ನಡೆಸಲಿಕ್ಕೆ ಸಾಧ್ಯವಾಗುವುದಿಲ್ಲ? ಈ ಬಗ್ಗೆ ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಒಂದಷ್ಟು ಆನ್ಸರ್ಗಳು ಸಿಗತ್ತೆ. ಅದರ ಬಗ್ಗೆ ನಾವು ನೋಡೋದಾದರೆ, ಗಂಗಾವಳಿ ನದಿಯಲ್ಲಿ ಪ್ರತಿ ಹಂತದಲ್ಲೂ ಕೂಡ ಭಾರೀ ಸವಾಲು ಎದುರಾಗ್ತಾ ಇದೆ. ನಾವು ಗಮನಿಸಬೇಕಾದಂತಹ ಅಂಶ, ನೀರಿನಾಳಕ್ಕೆ ಹೋಗೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ನೀರಿನಾಳದಲ್ಲಿ ಭಾರೀ ಒತ್ತಡವಿದೆ. ನೀರಿನ ರಭಸದಿಂದ ಅಲ್ಲಿ ನಿಲ್ಲೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಕಾರ್ಯಾಚರಣೆಗೆ ಹಿನ್ನಡೆ ಆಗ್ತಾ ಇದೆ. ಈ ಬಗ್ಗೆ ಸ್ವತಃ eshwar malpe ಅವರು ಕಾರ್ಯಾಚರಣೆ ಬಗ್ಗೆ ಮಾತಾಡಿದ್ದಾರೆ. ಅವರು ಏನು ಹೇಳಿದ್ರು ಅನ್ನೋದ್ರ ಬಗೆಗಿನ ಒಂದಷ್ಟು ಸಾರಾಂಶವನ್ನ ಹೇಳ್ತೀನಿ ಕೇಳಿ. ಇದುವರೆಗೆ ಹಲವಾರು ನದಿ ನೀರಿನಲ್ಲಿ ನಾನು ಕಾರ್ಯಾಚರಣೆಯನ್ನು ನಡೆಸಿದ್ದೇನೆ. ನೀರಿನಾಳದಿಂದ ಅನೇಕ ದೇಹಗಳನ್ನು ಹೊರಕ್ಕೆ ತೆಗೆದಿದ್ದೇನೆ. ಆದರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಗಂಗಾವಳಿ ನದಿ ನೀರಿನಲ್ಲಿ ನಡೆಸುತ್ತಿರುವಂತಹ ಕಾರ್ಯಾಚರಣೆ ಇದೆಲ್ಲದಕ್ಕಿಂತಲೂ ಕೂಡ ಸ್ವಲ್ಪ ಭಿನ್ನವಾಗಿದೆ. ಗುಡ್ಡ ಕುಸಿತದ ಮಣ್ಣು ನೀರಿನೊಳಗೆ ದೊಡ್ಡ ರಾಶಿಯಾಗಿ ಸೇರಿಕೊಂಡಿದೆ. ಜೊತೆಗೆ ಬೃಹತ್ ಮರಗಳ ರಾಶಿ ಕೂಡ ಇದೆ. ಜೊತೆಗೆ ವಿದ್ಯುತ್ ತಂತಿಗಳು, ಕಂಬಗಳು, ಕಬ್ಬಿಣದ ಶೀಟ್ಗಳು ಇವೆಲ್ಲವೂ ಕೂಡ ನೀರಿನಾಳದಲ್ಲಿ ಇದ್ದಾವೆ. ಇದರ ಅಡಿಯಲ್ಲಿ ಲಾರಿ ಇದೆ ಅಂತ ನಾನು ಭಾವಿಸುತ್ತೇನೆ. ನೀರು ಕೆಂಪು ಮಿಶ್ರಿತವಾಗಿರುವುದರಿಂದ ನೀರಿನಡಿಯಲ್ಲಿ ಕಣ್ಣಿಗೆ ಯಾವುದೂ ಕೂಡ ಗೋಚರಿಸ್ತಿಲ್ಲ. ಕೇವಲ ಸ್ಪರ್ಶ ಜ್ಞಾನದಿಂದ ನಾನು ಗುರುತನ್ನು ಹಿಡಿಯುತ್ತಿದ್ದೇನೆ. ಮೊದಲನೆಯದಾಗಿ ವಿದ್ಯುತ್ ವೈರು ಸಹಿತ ನೀರಿನಡಿಯಲ್ಲಿ ಇರುವಂತಹ ಕೆಲವೊಂದು ವಸ್ತುಗಳನ್ನು ಹೊರಕ್ಕೆ ತೆಗೆಯಬೇಕಿದೆ. ಜೊತೆಗೆ ನೀರು ಸ್ವಲ್ಪ ತಿಳಿಯಾದರೆ ನಮಗೆ ತುಂಬ ಅನುಕೂಲವಾಗುತ್ತೆ. ಒಂದು ಕಡೆಯಲ್ಲಿ ಮಳೆಯ ಸವಾಲು ಕೂಡ ಇದೆ. ಅರ್ಜುನ್ ಜೀವಂತವಾಗಿರಲಿ ಎಂದು ನಾವು ಕೂಡ ಪ್ರಾರ್ಥಿಸ್ತೇವೆ. ಆ ಕುಟುಂಬದವರ ನೋವು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ ಎಂದು eshwar malpe ಕೇಳಿಕೊಂಡಿದ್ದಾರೆ. ಸದ್ಯ ಮೆಟಲ್ ಇದೆ ಅನ್ನುವಂತಹ 4 ಪಾಯಿಂಟ್ಗಳನ್ನು ಮೊದಲನೆಯದಾಗಿ ಗುರುತಿಸಲಾಗುತ್ತೆ. ಆ 4 ಪಾಯಿಂಟ್ಗಳಲ್ಲಿ 3 ಪಾಯಿಂಟ್ಗಳನ್ನು ಕ್ಲಿಯರ್ ಮಾಡಲಾಗಿದೆ. ಅಂದರೆ ಅಲ್ಲಿ ಅರ್ಜುನ್ ಲಾರಿ ಇಲ್ಲ ಅನ್ನೋದು ಬಹುತೇಕ ಖಚಿತ ಆಗಿದೆ. ಈಗ 4ನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ಮಾಡುವಾಗ ಒಂದಷ್ಟು ಸವಾಲುಗಳು ಎದುರಾಗಿದ್ದಾವೆ. ಯಾಕಂದರೆ ಡೀಪ್ಗೆ ಹೋಗೋಕೆ ಅಲ್ಲಿ ಸಾಧ್ಯ ಆಗ್ತಾ ಇಲ್ಲ. eshwar malpe ತಂಡ ಸತತ ಪ್ರಯತ್ನವನ್ನು ನಡೆಸಿದೆ. ಆದರೆ ಅಲ್ಲಿ ಬಹುತೇಕ ರಭಸದಿಂದ ಹರಿಯುತ್ತಿರುವ ನೀರಿನ ಕಾರಣದಿಂದಾಗಿ ಕಾರ್ಯಾಚರಣೆ ನಡೆಸೋದು ಬಹಳಷ್ಟು ಕಷ್ಟ ಅನ್ನುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಇಷ್ಟೆಲ್ಲ ಅಡೆತಡೆಗಳ ನಡುವೆಯೂ ಕೂಡ ಕಾರ್ಯಾಚರಣೆ ನಡೆಸುತ್ತಿರುವಂತಹ eshwar malpe ಹಾಗೂ ಅವರ ತಂಡ, ಇಂಡಿಯನ್ ಆರ್ಮಿ, NDRF ತಂಡದ ಸಾಹಸವನ್ನು ನಾವೆಲ್ಲರೂ ಕೂಡ ಕೊಂಡಾಡಬೇಕಿದೆ, ಹೃದಯ ತುಂಬಿ ಅಭಿನಂದಿಸಬೇಕಾಗ್ತದೆ. ತಮಿಳುನಾಡಿನ ತಿರುಚಿಯಲ್ಲಿ ಒಂದು ಸ್ಪೆಷಲ್ ಬೋಟ್ ಇದೆ. ಅದನ್ನು ತಂದರೆ ಆ ಬೋಟ್ನ ಸಹಾಯದಿಂದ ನೀರಿನಾಳದಲ್ಲಿರುವಂತಹ ಮೆಟಲನ್ನು ಹೊರಕ್ಕೆ ತೆಗಿಬಹುದು ಅನ್ನುವಂಥ ಒಂದು ಸಣ್ಣ ಭರವಸೆ ಇದೆ. ಆದರೆ ಆ ಬೋಟನ್ನು ಇಲ್ಲಿಗೆ ತರೋದಕ್ಕೆ ಒಂದಷ್ಟು ಕಾನೂನು ತೊಡಕು ಇದೆ. ಜಿಲ್ಲಾಧಿಕಾರಿ ಜೊತೆ ನಾನು ಮಾತಾಡಿದ್ದೇನೆ ಅಂತೇಳಿ ಶಾಸಕ ಸತೀಶ್ ಸೈಲ್ ತಿಳಿಸಿದ್ದಾರೆ.
ತಿರುಚಿಯಲ್ಲಿ ಒಂದು ಬೋಟ್ ಸಿಕ್ಕಿದೆ. ಆ ಬೋಟ್ ಅಂತ ಹೇಳಿದ್ರೆ ಸೆಲ್ಫ್ ಪೊಕ್ಲೇನ್ ಇದ್ದದ್ದು. ನಾನು ಫೋಟೋ ಕೊಡ್ತೇನೆ. ಅಲ್ಲಿ DC ಅವರಿಗೂ ಮಾತಾಡಿದೆ, DC ಅವರು DC ಅವರಿಗೂ ಮಾತಾಡಿದ್ರು. ಆದರೆ ಅಲ್ಲಿಂದ ಇಲ್ಲಿ ಬರೋ ತನಕ ಭಾಳ ಟ್ರಾಫಿಕ್ ಪ್ರಾಬ್ಲಮ್ ಇದೆ. ಮತ್ತು ಟ್ರಾಫಿಕ್ ನಾವು ಅಪ್ ಟು ನಮ್ಮ ಕರ್ನಾಟಕ ಬಾರ್ಡರ್ ತನಕ ನಾವು ಮಾಡ್ಬೋದು. ಅದ್ರ ಮುಂದಿನ ರಿಸ್ಕ್ ತಗೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ಅದ್ರ ಬಗ್ಗೆ ಚರ್ಚೆ ನಡೆದಿದೆ. ಮತ್ತು CM ಅವರ ಗಮನಕ್ಕೂ ತಂದೆ, ಮತ್ತು DKC ಅವರ ಗಮನಕ್ಕೂ ತಂದಿದ್ದೆ ನಾನು.
ಇದೆಲ್ಲವನ್ನ ನೋಡಿದಾಗ ಒಂದಂತೂ ನಿಜ ಅನಿಸುತ್ತೆ, ಸದ್ಯಕ್ಕೆ ಅರ್ಜುನ್ ಲಾರಿಯನ್ನ ಮೇಲಕ್ಕೆತ್ತೋದು ಕಷ್ಟ ಅನ್ನುವಂಥದ್ದು ಬಹಳಷ್ಟು ಸ್ಪಷ್ಟ ಆಗ್ತಾ ಇದೆ. ವೀಕ್ಷಕರೇ, ಮನುಷ್ಯ ನಿರಂತರವಾಗಿ ಪ್ರಕೃತಿ ಮೇಲೆ ದೌರ್ಜನ್ಯ ಎಸಗುತ್ತಾನೆ, ತನ್ನ ಸ್ವಾರ್ಥಕ್ಕೆ ಮಾಡಬಾರದನ್ನೆಲ್ಲ ಮಾಡ್ತಾನೆ. ಕೊನೆಗೆ ಈ ರೀತಿಯಾಗಿ ಪರಿತಪಿಸುವಂಥ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಪ್ರಕೃತಿ ಮುನಿದರೆ ಯಾವ ತಂತ್ರಜ್ಞಾನವೂ ಕೂಡ ಮನುಷ್ಯನ ಕೈ ಹಿಡಿಯಲಾರದು ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಉದಾಹರಣೆಯಾಗಿದೆ. ಗುಡ್ಡವನ್ನೆಲ್ಲ ಅವೈಜ್ಞಾನಿಕವಾಗಿ ಕೊರೆದು ಮನುಷ್ಯನ ಜೀವದ ಜೊತೆ ಚೆಲ್ಲಾಟವಾಡೋ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಮುಂದಿನ ದಿನಗಳಲ್ಲಿ ಇದೆಲ್ಲವೂ ಕೂಡ ದೊಡ್ಡ ಶಾಪವಾಗಿ ಕಾಡಲಾಗಿದೆ. ಕರ್ಮ ಹಿಂಬಾಲಿಸುತ್ತೆ ಅನ್ನತ್ತೇವಲ್ಲ, ಹಾಗೆಯೇ ಸದ್ಯ ಏನೂ ತಪ್ಪು ಮಾಡದೆ ಹೊಟ್ಟೆಪಾಡಿಗೆ ದುಡಿಯುತ್ತಿದ್ದ ಒಂದಷ್ಟು ಬಡ ಜೀವಗಳು ಇದೀಗ ಬಲಿಯಾಗಿದ್ದಾವೆ. ಅವರ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.